ನಾವು ಸಾಹೇಬರು ಒಟ್ಟಿಗೆ, ನಾನು ಏಳೆ ಬಡಿಯಾಗಿ ಬಂದೆ, ಸಾಹೇಬರು ಒಂದು ತಿಂಗಳು ಹೆಚ್ಚು ಕಡಿಮೆ ಒಳಗೆ ಅವರು CO ಆಗಿ ಬಂದರು. ನಿಜವಾಗ್ಲೂ ನಾವು ರಾಜಕಾರಣ ಮಾಡಿದ್ದೇವೆ, ಜೊತೆಗೆ ಗುತ್ತಿಗೆದಾರ ಕೆಲಸ ಮಾಡಿದ್ದೇವೆ. ಇದೆಲ್ಲ ನಾವೇ ಮಾಡಿದ್ದಿಲ್ಲ ಡಿಸೈನ್ ಎಲ್ಲ. ಅವಾಗೆಲ್ಲ ನೋಡಿದಾಗೆಲ್ಲ ಸುಮಾರು ಇವೆಲ್ಲ ಬಂದಮೇಲೆ ಸಾಹೇಬರು ಚೆನ್ನಾಗಿ ಮಾಡಿದ್ರು. ಜೊತೆಗೆ ಒಬ್ಬ ಅಧಿಕಾರಿಗೆ ಸರ್ವೇ ಸಾಮಾನ್ಯ, ವರ್ಗಾವಣೆ ಆಗಿರ್ಬೋದು ಅಥವಾ ನಿವೃತ್ತಿ ಆಗಿರ್ಬೋದು, ಆದರೆ ತನ್ನ ಅಧಿಕಾರ ಅವಧಿಯಲ್ಲಿ ಕಟ್ಟಕಡೆಗೆ ವ್ಯಕ್ತಿಗೆ ಯಾವ ರೀತಿ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ಅವರೇ ನಿಜವಾದ ಅಧಿಕಾರಿ, ಅದು ನಿಜವಾದ ರಾಜಕಾರಣಿ. ಆ ಸ್ಥಾನದಲ್ಲಿ ನಮ್ಮ ಸಾಹೇಬರಿದ್ದಾರೆ. ನನ್ನ ಕಣ್ಣಾರೆ ಕಂಡಿದ್ದೀನಿ ಅವ್ರನ್ನ. ಅವ್ರು ಎಷ್ಟೇ ಟೈಮ್ ಇದ್ರು ಸಹ, ಯಾರ ಬಡವರು ಬಂದ ಚೇಂಬರ್ಗೆ ಅವ್ರಿಗಾಗಿ ತುಂಬ ಕಟ್ಟಕಡೆ ವ್ಯಕ್ತಿಗಳು ಬಂದರು ಸಹ 10 ನಿಮಿಷ ಟೈಮನ್ನು ಸ್ಪೆಂಡ್ ಮಾಡಿ ಅವರಿಗೆ ನ್ಯಾಯವನ್ನು ಕೊಡಿಸಿ ಮತ್ತೆ ಮತ್ತೆ ಫೋನ್ ಮಾಡಿ ಆ ಕೆಲಸ ಆಯ್ತಾ ಅಂತ ಕೇಳ್ತಕ್ಕಂಥ ಔದಾರ್ಯ ಮತ್ತು ಔಚಿತ್ಯತೆ ಅವರಲ್ಲಿ ಕಾಣುವುದಾಗಿದೆ. ಇನ್ನೊಂದು ಅಭಿವೃದ್ಧಿ ವಿಚಾರದಲ್ಲಿ ನಾವೇನು ಕೇಳಬೇಕಾಗಿಲ್ಲ ಅವ್ರನ್ನ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ರೇಕ್ಟಾರು ಪ್ರೊಕ್ಟಾರ್ ಅಂತ ಒಂದು ಎರಡು ಪದ ಇದ್ದಾವೆ. ರೇಕ್ಟಾರ್ ಅಂದ್ರೆ ಶಾಸನವನ್ನ ರಚನೆ ಮಾಡೋದು, ಅವ್ರಿಗೆ ನ್ಯಾಯ ಕೊಡ್ತಾರೆ. ಒಂದು ಸೀಮಿತ ಅವಧಿ ಇರ್ತದೆ. ಇಷ್ಟೊಂದು ಚಿಂತನೆ ಇರೋರು, ಇಷ್ಟೊಂದು ಸಮಾನತೆ ಇರೋರು, ಬಡವರ ಬಗ್ಗೆ ಕಾಳಜಿ ಇರೋರು, ಇವರು ಮುಂದೊಂದು ದಿವಸ ಅವ್ರಿಗೆ ನಾವು ರೆಕ್ಟರ್ ಆಗಿ ಕಾಣಬೇಕಾಯ್ತು. ಅಂದ್ರೆ ಶಾಸನ ರಚನೆಯನ್ನು ಮಾಡ್ತಕ್ಕಂಥ ಅಧಿಕಾರ ಅವ್ರಿಗೆ ಬರುತ್ತೆ ಅಂತ ನಾವು ಭಾವಿಸ್ತೇವೆ. ತಮ್ಮಲ್ಲಿ ಅರ್ಹತೆ ಇದೆ. ಜೊತೆಗೆ ತಾವು ಸಾರ್ ಬಂದಾಗ ಫಸ್ಟ್ ಮೀಟಿಂಗ್ ತಗೊಂಡ್ರು. ಮೀಟಿಂಗ್ ತಗೊಂಡಾಗ ನಮ್ಮ JJM, ನಮ್ಮ RWS ಇಲಾಖೆ ಯಾವ ರೀತಿ ಚಳಿ ಬಿಡಿಸ್ಬಿಟ್ಟು ಸುಮಾರು 500 ಚಿಲ್ಲರೆ ಅಷ್ಟೇ ಕಂಪ್ಲೀಟ್ ಆಗಿದ್ದು, ಸಾವಿರ ರೂಪಾಯಿ 2000 ಚಿಲ್ಲರೆ, 2069 ಕಾಮಗಾರಿಗಳನ್ನ ನೇರವಾಗಿ ಆಕ್ಚುಲಿ ಜಿಲ್ಲಾ ಮಟ್ಟದ ಒಂದು ಸಭೆಗೆ ಹೆಂಗೆ ನೀವು ಮಾಡ್ತಾರೆ, ನಾನು ಊಹೆ ಮಾಡೋಕ್ಕಾಗಲ್ಲ ಬಿಡಿ. ನಿಜವಾಗ್ಲೂ ಊಹೆ ಮಾಡೋಕ್ಕಾಗಲ್ಲ ಸಾಹೇಬ್ರ ಹತ್ರ. ಅಷ್ಟು ಖಾರವಾಗಿ ನಿಜವಾಗ್ಲೂ ಅವರು ನಾವು ಕಲ್ತ್ಕೊಂಡ್ವಿ. ನಾವು ಒಂದು ಶಿಲೆ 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 ಹೆಂಗೆ ತಿತ್ತಾರೆ ಹಂಗೆ ತಿದ್ಬಿಟ್ರು ನಮ್ಮೆಲ್ಲರೂ. ತಿದ್ದಿ ಇವತ್ತು ನೋಡಿ, ಡೆಲ್ಲಿಯಿಂದ ಮೂರು ಐದು ಬಾರಿ ಬಂದು, ವಾಶ್ ಎಕ್ಸ್ಪರ್ಟ್ಸ್ ಬಂದು, ಎಲ್ಲರೂ ಬಂದರು. ಎಲ್ಲರೂ ನಮಗೆ ಏನು ಅವರ ದಯೆಯಿಂದ ನಮಗೆಲ್ಲರಿಗೂ ಪ್ಲಸ್ ಪಾಯಿಂಟ್ ಕೊಟ್ಟರು. ಅವರಲ್ಲಿ ಅಷ್ಟೇನೆ, ಒಬ್ಬ ಸಣ್ಣ ಅಧಿಕಾರಿ, ಅವನ ಸಣ್ಣ ಅಧಿಕಾರಿಗಳು ಸಹ ಮೀಟಿಂಗ್ ಅವ್ರು ಬಂದಾಗ ಜಿಲ್ಲೆ ಚಿತ್ರಣ ತೋರಿಸಿ KDP ಮೀಟಿಂಗಲ್ಲಿ ಇಷ್ಟೊಂದು 24 ಇಲಾಖೆ, 30 ಇಲಾಖೆ ಇದೆ. ಒಬ್ಬ ಅಧಿಕಾರಿನೂ ಸಹ ಅವರು ಬಿಟ್ಕೊಡ್ಲಿಲ್ಲ ಸಾಹೇಬರು. ಪಾಪ ಅವರೇ ಉತ್ತರರು, ಯಾರ ಮೇಲೆ ಹಾಕ್ಲಿಲ್ಲ, ಹೀಗೆ ಇರ್ಲಿ ಅಂತ ಹೇಳಿ ಮಾತಾಡ್ತೇನು ಅಂತ ಮೈಂಡ್ ಸೆಟ್ ಇದೆ. ಹಂಗಾಗಿ ಅವರಿದು ನಾವು ಇಂಜಿನಿಯರ್ ಕೆಲಸ ಮಾಡಿದ್ವಿ, ಗುತ್ತಿಗೆದಾರ ಮಾಡಿದ್ವಿ. ಏನಪ್ಪಾ ಅಂತಂದ್ರೆ ಯಾರೋ ಒಂದು ದಡ್ಡಘಟ್ಟದಲ್ಲಿ ಒಂದು ಬಿಲ್ಡಿಂಗ್ ರಿಪೇರಿ, ಯಾವುದು ಪಶುವೈದ್ಯ ಶಾಲೆ ಅಷ್ಟೇ ಮಾತ್ರ.